ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಬುಲೇರೋ ವಾಹನ ಜೋರಾಗಿ ಗುದ್ದಿದ ರಭಸಕ್ಕೆ ಬೈಕ್ ಮೇಲೆ ಇದ್ದ ವ್ಯಕ್ತಿಯೋರ್ವರು ಗಂಭೀರವಾಗಿ ಗಾಯಗೊಂಡು ಸಾವನ್ನಪ್ಪಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ನಡೆದಿದೆ. ಇದು ಮೇಲ್ನೋಟಕ್ಕೆ ಅಪಘಾತವಾದರೂ ಇದರ ಅಸಲಿ ಸತ್ಯ ಬೇರೆನೇ ಇದೆ. ಹೌದು, ಹಂತಕರು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಅಪಘಾತವೆಂದು ಬಿಂಬಿಸಿ ಕೊಲೆ ಮಾಡಲಾಗಿದೆ. ಮಾಣಿಕ ಕೇಶವ ಕದಂ ಮೃತ ವ್ಯಕ್ತಿಯಾಗಿದ್ದು, ಆರು ಎಕರೆ ಜಮೀನನ್ನು ಕೊಲೆ ಆರೋಪಿಯಾದ ಭರಮಣ್ಣ ಸೊಡ್ಡಿ ಎಂಬುವವರಿಗೆ ಮಾರಲಾಗಿತ್ತು. ಆದರೆ ದುಡ್ಡಿನ ವಿಚಾರವಾಗಿ ಇಬ್ಬರ ನಡುವೆ ಗಲಾಟೆ ಆಗಿತ್ತು. ಸುಮಾರು ವರ್ಷಗಳಿಂದ ಕೋರ್ಟ್ನಲ್ಲಿ ಭೂಮಿ ವಿವಾದ ಇತ್ತು. ನಮ್ಮ ಭೂಮಿ ಕೈಬಿಡುತ್ತೆ ಎಂಬ ಸಂಶಯ ಹಿನ್ನೆಲೆ ಮೃತ ಮಾಣಿಕನನ್ನು ಕೊಲೆ ಮಾಡಲು ಪ್ಲಾನ್ ಮಾಡಿ ಸಂಚು ರೂಪಿಸಿ ಬುಲೇರೋ ಪಿಕಪ್ ವಾಹನದಿಂದ ಅಪಘಾತ ಮಾಡಿಸಿ ಕೊಲೆ ಮಾಡಿಸಲಾಗಿದೆ ಎಂದು ತಿಳಿದು ಬಂದಿದೆ. ಸದ್ಯ ಭರಮಣ್ಣ, ರಾಮ, ಲಕ್ಷ್ಮಣ್, ಅನಿಲ್, ಸುಭಾಷ ಐದು ಜನರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದ್ದು ಆರೋಪಿಗಳನ್ನು ಬಂಧಿಸಲಾಗಿದೆ.
पोरगीला शाळेतनं आणून सोडला या आणि गेला या. फिरवून आला नाही माग.
ಹ್ಞೂ.
द्यायची आमासनी.
ಕನ್ನಡ ಮರಾಠಿ ಕನ್ನಡ.
ಕನ್ನಡ.
ನಮ್ಮದು ಹೊಲದ ತಕರಾರು ಐತ್ರಿ ಎರಡು ಸಾವಿರದಿಂದ ರೀ.
ಜೋರನ್ ಜೋರನ್ ಹಾಂ.
ಹೊಲದ ತಕರಾರು ಇತ್ತು ರೀ ಎರಡು ಸಾವಿರದಿಂದ ರೀ. ಮತ್ತು ಅದು ಹೊಲ ನಾವು ಮಾರಿದೀವಿ ರೀ, ರಾಮ್ ಸೊಡ್ಡಿ, ಲಕ್ಷ್ಮಣ್ ಸೊಡ್ಡಿ, ಭರ್ಮನ್ ಸೊಡ್ಡಿ ಇವರಿಗೆ. ಅದು ಜಮೀನ್ದು ಹಣ ಏನು ರೊಕ್ಕ ಅದು ಅವರು ಕೊಡ್ಲಿಲ್ಲ ರೀ ಕೊಡಲಿಲ್ಲ ರೀ ಮತ್ತು ರೀ ಅದು ತಕರಾರ್ದು ಜಮೀನು ಇತ್ತು ರೀ. ನಾವು ಹಣ ಕೊಡಲಿಲ್ಲ, ಅದಕ್ಕೆ ನಮ್ಮ ನಾವು ಯಾರ ಜಮೀನು ಐತೆ ಅವರಿಗೆ ಸಪೋರ್ಟ್ ಮಾಡಿದ್ವಿ ರೀ. ಆ ಜಮೀನು ಅವ್ರಿಗೋಸ್ಕರ ಆಗಿದ್ದ ಬಳಿಕ ನಮ್ಗೆ ಅದು ಜಮೀನು ಸಿಗುದಿಲ್ಲ ರೀ. ಅವ್ರ ತಲ್ಯಾಗ ಬತ್ತು ರೀ. ಆವಾಗ ನಮ್ದು ನಮ್ಮಪ್ಪದು ಮರ್ಡರ್ ಮಾಡಿದ್ದಾನೆ. ಮತ್ತು ಹಿಂದಿಂದ ನಮ್ಮಪ್ಪ ಅಪ್ಪ ಊರಿಗೆ ಊರಿಂದ ಮನೆ ಕಡೆ ಬ ಸುಮಾರು ಸಾಡೆ ಆರು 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 ಸುಮಾರ್ಗೆ ಮನೆ ಕಡೆ ಬರ್ತಿದ್ರು ರೀ.
ಐದೂವರೆ ಐದೂವರೆ ಆರು ಸುಮಾರು. ಹ್ಞೂ.
ಅವರು ಆವಾಗ ಹಿಂದಿನ ಬೊಲೆರೋ ಬಂದು ಕಿಶಿಂದ ಮರ್ಡರ್ ಮಾಡಿದ್ದಾನೆ. ಆರೋಪಿ ಆಮೇಲೆ ಈಗ ನಾಲ್ಕು ಆರೋಪಿ ಒಳಗಡೆ ಅದಾರೆ. ನಾವು ಎಷ್ಟು ಮ್ಯಾಗ ಎಫ್ ಐ ಆರ್ ಕೊಟ್ಟಿದ್ದೀವಿ, ಅದು ಎಲ್ಲ ಆರೋಪಿ ಒಳಗೆ ಹಾಕಿ ಕಿಶಿಂದ ನಮ್ಗೆ ನ್ಯಾಯ ಕೊಡ್ಬೇಕು ರೀ.
ನಿಮ್ಮ ಹೆಸರು ಹೇಳಿ.
ಗಣೇಶ್ ಮಾಣಿಕ್ ಕದಂ.
ಈ ಪದ್ಧತಿಲಿ ಊರಾಗ ನ್ಯಾಯ ಕೊಡೋದು ಬಿಟ್ಟು ಇವರ ಮರ್ಡರ್ ಮಾಡ್ರಿ ಅಂದ್ರೆ ಊರಾಗಿಂದ ನ್ಯಾಯ ಗರೀಬರಿಗೆ ಹೆಂಗೆ ಸಿಗೋದು? ಈ ಪದ್ಧತಿಲಿ ಊರಾಗ ಆಗಬಾರ್ದು. ಇವರ ಲೀಡರ್ ಊರಾಗ ಪ್ರತಿ ಒಂದು ಊರಾಗ ಇವ್ರದ್ದು ತಕರಾರು ಐತೆ, ಕಳ್ಳಾಟಿ ಒಳಗೆ ಐತೆ. ಅವಂದು ಅಡವಿ ತೊಗೊಂಡ, ಇವಂದು ಅಡವಿ ತೊಗೊಂಡ, ಇವಂದು ಅಡವಿ ಹೊಡೆದ. ಇಲ್ಲಿ ಸಂಬರಿಗೆ ಒಳಗೆ ಭೀ ಅಡವಿ ಒಳಗೆ ಅವ್ರ ತಕರಾರು ಇತ್ತು. ಆದರೆ ಇವ್ ನ್ಯಾಯ ಕೊಡಬೇಕಾಗಿತ್ತು. ಇವ ಅವ್ರದ್ದು ಅಡವಿ ಹೊಡೆದ್ರೆ ಊರಾಗಿನ ಗರೀಬರ ಮಂದಿಗೆ ಹೆಂಗೆ ನ್ಯಾಯ ಸಿಗೋದು? ಆದ್ರೆ ಪೊಲೀಸ್ ಸ್ಟೇಷನ್ದವ್ರ ಮತ್ತು ಕೋರ್ಟ, ಗೋರ್ಮೆಂಟ ಇದಕ್ಕೆ ನ್ಯಾಯ ಕೊಡಬೇಕು. ಹಿಂಗಾದ್ರೆ ಮ ಈಗ ಇದ್ರ ಇದ್ರ ಒಳಗೆ ಅವ್ರು ಜರಿ ಹಂಗೆ ಹೋದ್ರಂದ್ರೆ ಮತ್ತು ಅವ್ರ ಮಕ್ಳಿಗೆ ಭೀ ಬಡಿತಾರು. ಇದಕ್ಕೆ ನ್ಯಾಯ ಸಿಗಬೇಕು. ಆದ್ರೆ ಈ ಪದ್ಧತಿಲಿ ಊರಾಗಿನ ಮಂದಿ ಒಂದು ನೋಡಿ ಬೇರೆದವ್ರು ಭೀ ಮಾಡವ್ರು. ಆದರೆ ಇದಕ್ಕೆ ನ್ಯಾಯ ಗೋರ್ಮೆಂಟ ಮತ್ತು ಪೊಲೀಸ್ ಸ್ಟೇಷನ್ದವರ, ಕೋರ್ಟ ಇದಕ್ಕೆ ನ್ಯಾಯ ಸಿಗಬೇಕು. ಇವಂಗೆ ಸಜಾ ಆಗಬೇಕು. ಅಂದ್ರೆ ಕೆಲವೊಂದು ಮಂದಿಗೆ ಅಂಜಿಕೆ ಇರ್ತೈತಿ. ಇವಂಗೆ ಹಂಗೆ ಜರಿ ಬಿಟ್ರೆ ಮತ್ತೊಬ್ಬ ಮಾಡ್ತಾನೋ, ಆ ಅಂಜಿಕೆ ಇಲ್ಲ, ಇವ ಗುಂಡಾನ ಹಾಕ್ಕೊಂಡ್ತಾನೋ. ಇದಕ್ಕೆ ಎಲ್ಲರೂ ವಿಚಾರ ಮಾಡಿ ಪೊಲೀಸ್ ಸ್ಟೇಷನ್ದವರ ಅದ ಎಲ್ಲರೂ ಕೂಡಿ ಇದಕ್ಕೆ ನ್ಯಾಯ ಕೊಡಬೇಕು. ಮಂದಿ ಮ್ಯಾಲೆ ಎಫ್ I R ಆಗೈತೆ ರೀ ಅದು. ಆದ್ರೆ ನಾಲ್ಕು ಮಂದಿ ಸಿಕ್ಕರು, ಇನ್ನೊಬ್ಬ ಸಿಕ್ಕಿಲ್ಲ. ಅವಂಗೂ ಅರೆಸ್ಟ್ ಮಾಡಿ ಅವಂಗ ಜೈಲಿಗೆ ಕಳಿಸ್ಬೇಕು. ಅವಂಗೆ ಭೀ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ವಿಲಾಸ್ ಲಕ್ಷ್ಮಣ್ ಟೋಣೆ.
कसं काय झालं आजी?
इथनं सकाळपारी स पाच वाजता इथनं घरातनं गेला या. पुरगीला शाळेतनं आणून सोडला या आणि गेला या. फिरवून आला नाही माग.
हं.
द्यायची आमासनी.
इथं काय म्हणायचे?
हां, असं करतो तसं करतो.
हं.
आता आमचं माणूस गेलं, त्याला शिक्षाच करायची की मग.
हं. हां.
नाही गरीब होतं, खाली मान घालून जायचं. मुक्ताबाई.
काय नव्हतं काय तक्रार म्हणजे आमच्या घरात काय नाही, ते गेल्यात गावाकडं. त्यांनी म्हणजे धमकी द्यायची सारखं येऊन, कसं रान खातोय असं बघू, तुला रान खाऊन देत नाही. आमच्या आहे त्या घरच्या रानात पण काय पण टाकायचं, काटं टाकायचं, काय पण म्हणायचं. वरच्यावर म्हणजे त्यांना धमकी द्यायचं, असं घराकडे येऊन बोलायचं, असं धमकी देतात म्हणून आपलं आपलं गप म्हणजे विचारात राहायचं. आणि पाच वाजता इथनं गावाकडे गेले ती आणि घराकडे यायला गेले, त्यांनी पाठीमागनं आणून अंगावर गाडीच घातल्या ती. आले आम्हाला पहिला काही सांगितलं नाही ते.
हं.
म्हणजे बंडूची मालकीन फोन केल्यावर का नाही तर का दवाखान्याला नेलती नाही मिरजेला लगेच. आम्ही तिथं म्हणजे दवाखाना पडलेलं तिथं गेलो नव्हतो. आम्हाला फोनवर समजल्यावर का नाही जरा लागले म्हणजे, पण त्यांनी पाठीमागनं आणून गाडी घातल्यामुळं असं हे कसं खातोयस बघतो, तुला ठेवत नाही, असं तसं काय वाटेल ते धमकी द्यायचे.
हं.
मुली एक मुलगा आहे.
हं.
घरच मोडलीत की त्यांनी.
हं.
मग आम्ही फिरायचं त्यांना आम्हाला भ्यायचं की आम्हाला आमच्या नवऱ्याला दिवसा असं मारल्यात म्हणजे आम्हाला कसं फिरायचं त्यांना आम्हाला पण पाहिजे सेफ्टी पाहिजे का नको मग?
हं.
हां, त्यांना सजा व्हायलाच पाहिजे की मग.
हं.
तर आम्ही कुठं पण फिरायचं, आम्ही कसं मग अविश्वास ठेवायचा त्यांच्यावर? दिवसा मारायला भिली नाही ती, मग आम्हाला कसं हे करतील ते?
हं.
त्यांना पण धोका आहेच की मग त्यांच्यापासून आमचं संरक्षण व्हायला नको काय?
हं.
आता दिवसा असं दिवसा मारलेत त्यांनी आमच्या नवऱ्याला पाठीमागं घालून. आम आम्हाला कसं ठेवतील हे पण आहे का नाही? हां, काय नाही, फक्त रान काय आमचं कोर्टानं चालू आहे म्हणून गप बसलेलं त्यांनी. कोर्टानं कसं येतं आहे तसं येऊ दे म्हणून बिन सांगता काय विचारली नाहीत, काय नाही, आणून पाठीमागनं गाडीत घातल्या ती. त्यांना सोडल्यावर मग आम्हाला आणि काय तर केली तर काय करायला जबाबदार कोण मग?
ಹ್ಞೂ
शिक्षा व्हावी.
ಹ್ಞೂ ಹ್ಞೂ.